ಕೊಪ್ಪಳ ಜಿಲ್ಲೆ ಯಲಬುರ್ಗ ತಾಲೂಕು ತಹಸೀಲ್ದಾರ್ ಆಫೀಸ್ನಲ್ಲಿ ಬೌದ್ಧ ಪೌರ್ಣಮಿ ಜಯಂತಿ ನಿಮಿತ್ತವಾಗಿ ಯಾವುದೇ ಅಧಿಕಾರಿಗಳು ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿರುವುದು ಬಿಟ್ಟರೆ ಬೌದ್ಧ ಪೌರ್ಣಮಿ ಜಯಂತಿಯ ಪೂಜೆಯನ್ನ ಸಾರ್ವಜನಿಕರು ಮಾಡುತ್ತಿದ್ದಾರೆ ಹೊರತು ಯಾವುದೇ ಅಧಿಕಾರಿಗಳು ಪೂಜೆಯಲ್ಲಿ ಪಾಲ್ಗೊಂಡಿಲ್ಲ ಇದಕ್ಕೆ ಕಾರಣ ಅಧಿಕಾರಿಗಳಿಗೆ ಯಾವ ಜಯಂತಿಯೂ ಕೂಡ ಸಂಬಂಧ ಇಲ್ಲದಂತೆ ವರ್ತಿಸುತ್ತಿದ್ದಾರೆ ಬುದ್ಧ ಪೂರ್ಣಿಮಾ ಜಯಂತಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಭೂಮಾಪನ ಕೇಂದ್ರದ ಅಧಿಕಾರಿಗಳ ವಿರುದ್ಧ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಇಂದು ನಡೆದ ಬುದ್ಧ ಪೂರ್ಣಿಮಾ ನಿಮಿತ್ತವಾಗಿ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಹಿಂದಿಟಾಕಿದ ಭೂಮಾಪನ ಕೇಂದ್ರದ ಅಧಿಕಾರಿಗಳು ಮತ್ತು ಸರ್ವೇದವರು ಇದೇ ತಹಸೀಲ್ದಾರ್ ಕಾರ್ಯದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ತಹಸೀಲ್ದಾರ್ ಸೂಚನೆ ಮೇರೆಗೂ ಯಾರನ್ನೂ ಸಿಬ್ಬಂದಿಯವರು ಹಾಜರಾಗಿರುವುದಿಲ್ಲ ಸ್ಥಳದಲ್ಲಿ ಸೂಪರ್ವೈಸರ್ ಇದ್ರೂ ಕೂಡ ಸಿಬ್ಬಂದಿ ವರ್ಗ ಇದ್ರೂ ಪಕ್ಕದ ಕೊಠಡಿಯಲ್ಲಿ ಜಯಂತಿ ಕಾರ್ಯಕ್ರಮ ನಡೆದಿದ್ದರೂ ಕೂಡ ಕಣ್ಮುಚ್ಚಿ ಕುಳಿತ ಭೂಮಾಪನ ಕೇಂದ್ರ ಅಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಗೈರಾದ ಅಧಿಕಾರಿಗಳ ವಿರುದ್ಧ ತಾಲೂಕು ದಂಡಾಧಿಕಾರಿಗಳ ತಹಸೀಲ್ದಾರ್ ಅವರು ಪ್ರತಿಯೊಂದು ಜಯಂತಿಯನ್ನು ಪಾಲ್ಗೊಳ್ಳದಿದ್ದಕ್ಕೆ ಜನರಿಂದ ಆಕ್ರೋಶಕ್ಕೆ ಕಾರಣರಾಗಿದ್ದಾರೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಜನ ಒತ್ತಾಯಿಸಿದರು ನಿರಂತರ ಸುದ್ದಿಗಳಿಗಾಗಿ ನ್ಯೂಸ್ ಕನ್ನಡ ಇಲ್ಲಿ ಯಾವ್ದವ್ ಸರಿಯಕ್ ಹೋಗ್ರಿ ಅಲ್ಲೇ ಒಂದು ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಐದು ಸಾವಿರ ರೂಪಾಯಿ ಕೊಡ್ತಾರೆ ಹತ್ತು ಸಾವಿರ ಕೊಡೋದು ತಿಂತ ಗೊತ್ತಾಗಲ್ಲ ಪೂಜೆ ಮಾಡ್ಬೇಕು ಅನ್ನೋದು ಮಾಡ್ಬೇಕನ್ನ ಕಂಪ್ಲೀಟ್ ಮಾಡ್ತೀವಿ ಅತ್ತೆ ಇಷ್ಟ ಮಂದಿ ಸರಿ ಹೋದ ಕುಂತರ ಗೊತ್ತಾಗಲ್ಲ ಇವೇನು ಅಣ್ಣ ಮಣ್ಣೋಗರ್ಣಿಮೆ ಐತಿ ಗೊತ್ತಿಲ್ಲ ನಿಮ್ಗೆ ಯಾರಿಗೆ ಅವ್ರು ಬಂದು ಕರಗೋದ್ ಇಷ್ಟ ಕುಂತರ ಎಲ್ಲರೂ ದನ ಕಾಯ್ಕೆ ಅಂತ ಯಾಕೆ ಇಲ್ಲಿ ರಾಕ್ ಹೋಗುತ್ತಾ ನಿಮ್ಗೆ ರೈತರು ಬಂದಿರ್ತಾರೆ ಅವ್ರು ಒಟ್ಟು ಎಬ್ಬೇಕಲ್ಲ ನೀವು